ಅಧಿಕಾರಿಗಳ ವತಿಯಿಂದ ಈ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಮಾಡಿದಂತ ಅನ್ಯಾಯ ವಿರುದ್ಧ ಇವತ್ತು ಹೋರಾಟ ಮಾಡುವುದರ ಮೂಲಕ ಇವತ್ತು ಏನು ಸರ್ಕಾರ ಒಂದು ವರ್ಷ ಆಗ್ಯದ, ರೈತರಿಗಂತೂ ಪೂರ ಸೊನ್ನೆ ಸಾಧನೆ ಮಾಡ್ಯದ, ರೈತರಿಗೆ ಪೂರ ಹಿಂಸೆ ಕೊಟ್ಟದ ಅಂತಕ್ಕಂಥದ್ದು ವಿಚಾರಕೊಂಡು ಇವತ್ತು ನಾವು DC ಆಫೀಸಿಗೆ ಮನವಿ ಕೊಡಕ್ ಬಂದಿದ್ದೀವಿ. ಇದು ಮುಖ್ಯವಾಗಿ ಇವತ್ತು ಏನ್ FPO ಏನ್ ರಾಜ್ಯ ಸರ್ಕಾರದಿಂದ ಏನು ಉತ್ಪಾದನಾ ಏನ್ ಸಂಘಗಳದಾವ, ಅದಕ್ಕೆ ಕೊಡಬೇಕಾದ ಬಾಕಿ ಹಣವನ್ನು ಕೊಡದೆ ಸರ್ಕಾರ ರೈತ FPOಗಳಿಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದೆ. ಅದರ ವಿರುದ್ಧ ನಾವು ಇವತ್ತ ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ಕಾಲುವೆಗಳು, ಈ ಕೆನಾಲ್ ಅದಾವ ಈಗ Vijayapur ಜಿಲ್ಲೆಯಲ್ಲಿ. ಈ ಕಾಲುವೆಗಳು, ಸಬ್ ಕಾಲುವೆಗಳನ್ನ ಅವಕ್ಕೆ ಜಂಗಲ್ ಸಿಲ್ಟ್ ಮತ್ತು ಜಂಗಲ್ ತೆಗಿಲಾರದೆ ಆ ಕಾಲುವೆಗಳು ತುಂಬಿಕೊಂಡಿದ್ರಿಂದ ಆ ಕಾಲುವೆಗಳ ನೀರು ಹರಿತಾ ಇಲ್ಲ. ಮುಖ್ಯ ಕಾಲುವೆ ನೀರು ಹರಿದು ಕೂಡ ಸಬ್ ಕಾಲುವೆ ನೀರು ಹೋಗದೆ ಎಲ್ಲಾ ರೈತರಿಗೆ ಅನ್ಯಾಯವಾಗಿದೆ. ಸರ್ಕಾರದಿಂದ ದುಡ್ಡಿಲ್ಲೋ ಅಥವಾ ಪ್ರತಿ ವರ್ಷ ನೀವೇನು ಕ್ಲೀನ್ ಮಾಡ್ತೀರಿ ಜಂಗಲ್ ಮತ್ತು ಸಿಲ್ಟ್, ಈ ವರ್ಷ ಒಂದು ವರ್ಷದಿಂದ ಕ್ಲೀನ್ ಮಾಡಕತ್ತಿಲ್ಲ.
ಹಿಂದೆ ಹೋಗೋಣ, ಹಿಂದೆ ಹಿಂದೆ ಭಾಳ.
ಆ ಕ್ಲೀನ್ ಮಾಡದ ಕಾರಣ ಈ ಬಹಳಷ್ಟು ರೈತರಿಗೆ ಇವತ್ತ ನೀರು ಬರ್ತಾ ಇಲ್ಲ. ಬೋರ್ ಹಾಕಿ ಸಾಲ ಮಾಡ್ಕೊಂಡು ಪರಿಸ್ಥಿತಿ ಗಂಭೀರ ಆಗತೈತಿ. ಅದಕ್ಕೆ ಸರ್ಕಾರ ಕೂಡಲೇ ಜಾಗೃತವಾಗಿ ಆ ಕಾಲುವೆಗಳಿರ್ತಕ್ಕಂಥ ಸಿಲ್ಟ್ ಮತ್ತು ಜಂಗಲ್ ತೆಗಿಬೇಕಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೃಷಿ ಇಲಾಖೆ ಏನಾಗ್ಯದ ಅಂದ್ರ ಇವೆಲ್ಲಾ ಸಬ್ಸಿಡಿ ವಸ್ತುಗಳನ್ನ ರೈತರಿಗೆ ಬರ್ತಕ್ಕಂಥ ಸ್ಪ್ರಿಂಕ್ಲರ್ ಇರ್ಬೋದು, ಡ್ರಿಪ್ ಇರ್ಬೋದು, ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ ಇರ್ಬೋದು, ಹಲವಾರು ಯೋಜನೆಗಳು ಇವತ್ತ ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಅಂದ್ರ ಆ ಭಾಗದ ಆ ಸಂಬಂಧಪಟ್ಟ ವ್ಯಾಪಾರಸ್ಥರಿಗೆ ಕೊಟ್ಟಿದ್ರಂದ್ರ ರೈತರಿಗೆ ತಮಗೆ ಯಾವ ಬೇಕಾಗ ಯಾವ ಕಂಪನಿ ಬೇಕು, ಅವ್ರಿಗೆ ಯಾವ ಗುಣಮಟ್ಟವನ್ನು ಪರೀಕ್ಷೆ ಮಾಡಿ ತಗೋತಿದ್ರು. ಆದ್ರೆ ಇವತ್ತೇನಾಗ್ಯದ ಅಂದ್ರ ಆ ಕಂಪನಿಗಳಿಗೆ ಕೊಡೋದ್ರಿಂದ ಕಂಪನಿಗಳು ರೊಕ್ಕ ಇದ್ದಾಗ ಬರ್ತಾರ ಅವ್ರ ಆಫೀಸಿಗೆ. ಮಾರ್ಚ್ನಾಗ ಬಂದು ದುಡ್ಡವನ್ನೆಲ್ಲ ಜಾತ್ರೆ ಮಾಡಿ ಹೋಗುವಂತ ವಾತಾವರಣ ಕ್ರಿಯೇಟ್ ಆಗೈತಿ ಕೃಷಿ ಇಲಾಖೆಯಲ್ಲಿ. ಇವತ್ತು ಕೃಷಿ ಇಲಾಖೆ ಅದೇನಾಗಿ ಸರ್ಕಾರದ ಕೃಷಿ ಇಲಾಖೆ ಆಗ್ಲಾರ್ದ ಸರ್ಕಾರದ ಅಂಗಡಿ ಆಗೈತಿ. ಇವತ್ತು ಕೃಷಿ ಮಂತ್ರಿ ಅಂಗಡಿ ಆಗತೈತಿ ಅದು. ಕೃಷಿ ಮಂತ್ರಿ ಎಲ್ಲಾ ಅಧಿಕಾರಿಗಳನ್ನ, ಇಡೀ ಕೃಷಿ ಇಲಾಖೆ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಿಗೆ ಕಾಲ ಕೈಯ ಕಟ್ಟಿ ಕುರ್ಚಿ ಮೇಲೆ ಕುಣಿಸ್ಯಾರ. ಇವತ್ತು ಆ ಮಂತ್ರಿ ಹೇಳಿದಂಗ ಎಲ್ಲಾ ಕೆಲಸ ನಡೆಯಕತ್ತೇವು. ಇದು ಹೋಗ್ಬೇಕಾದಂದ್ರ ರೈತರಿಗೆ ಗುಣಮಟ್ಟದಂತ ಪರಿಕರಗಳು ಸಿಗ್ಬೇಕಂದ್ರ ಇದು ರೈತ ಬೇಡದಂತ ವಸ್ತುವನ್ನು ತಾನೇ ತೆಗೆದುಕೊಳ್ಬೇಕಂತ ಕಾನೂನು ಇದ್ರೂ ಕೂಡ ಇವತ್ತು ಮಂತ್ರಿ ಹೇಳಿದಂತ ಕಂಪನಿಗಳು ಕೂಡ ಇವತ್ತು ಆ ರೈತ ತಗೊಳಕಂತ ಪರಿಸ್ಥಿತಿ ಬಂದದ. ಇದು ಹೋಗ್ಬೇಕು. ಇದೆಲ್ಲ ಜಿಲ್ಲೆ ರಾಜ್ಯಾದ್ಯಂತ ಇದನ್ನೇನು ಪರಿಕರಗಳ ರೈತರಿಗೆ ಬೇಕಂತ ಸಬ್ಸಿಡಿ ವಸ್ತುಗಳನ್ನ ರೈತರು ತನಗೆ ಯಾವ ಕಂಪನಿ ಬೇಕು ಆ ಕಂಪನಿ ತಗೊಳಕ್ ಅವಕಾಶ ಕೊಟ್ರೆ ಯಾವ ಸಮಯದಲ್ಲಿ ಬೇಕು ಆ ಸಮಯ ಸಿಗ್ತೈತಿ. ಆ ರೈತರಿಗೆ ಬೇಕಾದ ಸಮಯದಲ್ಲಿ ಸಿಗ್ತಾ ಇಲ್ಲ ಇವತ್ತು. ಆ ರೈತರು ಆ ಕಂಪನಿಯವ್ರು ಯಾವಾಗ ಬಂದು ಕೊಡ್ತಾರ ಅವಾಗ ಅವ್ರ ಪರಿಕರ ತಗೋಕಂತ ವ್ಯವಸ್ಥೆ ಆಗಿದೆ. ಇದು ಕೂಡಲೇ ನಾವು ರೈತರ ಈ ಜಿಲ್ಲೆ ರಾಜ್ಯಾದ್ಯಂತ ಹೋರಾಟ ಮಾಡ್ಕೊಂತ ಒಂದು ವ್ಯವಸ್ಥೆ ಮಾಡ್ಕೊಳಕತ್ತೀವಿ. ಬೇಗನೆ ಇದು ಆ ರೈತರಿಗೆ ಬೇಕಾದಂತ ಕಂಪನಿಯನ್ನ ಬೇಕಾದಂತ ಅಂಗಡಿಯಲ್ಲಿ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿ ಮಾಡದೇ ಹೋದ್ರೆ ಇವತ್ತು ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ಬೇಕಂತಕ್ಕಂಥ ಮನವಿಯನ್ನು ಕೂಡ ಇವತ್ತು ನಾವು ಈ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೇವೆ. ಹೇಳಿ ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ.